Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 3/8/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ಬೇಹದ್ದಿನ ಅಂತ್ಯ ಇಲ್ಲದಂತಹ ಸ್ಟೇಜ್ ಆಗಿದೆ. ಇದು ಬೇಹದ್ದಿನ ಅತಿ ದೊಡ್ಡ ಸ್ಟೇಜ್ ಆಗಿದೆ. ಈ ಸ್ಟೇಜ್ನಲ್ಲಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮರಾದ ನೀವು ಬಂಧಿತರಾಗಿದ್ದೀರಾ. ಈ ನಾಟಕದಲ್ಲಿ ಪ್ರತಿಯೊಂದು ಆತ್ಮದ ಪಾತ್ರ ಫಿಕ್ಸ್ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ: ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಸಂಪೂರ್ಣ ಸಮರ್ಪಿತರಾಗಬೇಕು. ಇಲ್ಲಿ ನನ್ನದು ಅನ್ನುವಂಥದ್ದು ಏನೂ ಇಲ್ಲ. ಎಲ್ಲವನ್ನೂ ಮರೆತಾಗ ಮಾತ್ರ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ಯಾರಿಗೆ ಧನ ಸಂಪತ್ತು ಮತ್ತು ಮಕ್ಕಳು ಮುಂತಾದವರ ನೆನಪು ಬರುತ್ತದೆಯೋ ಅವರು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಬಡ ಮಕ್ಕಳು ಬೇಗ ಸಮರ್ಪಿತರಾಗುತ್ತಾರೆ. ಬಡ ಮಕ್ಕಳೇ ಸಹಜವಾಗಿ ಎಲ್ಲವನ್ನೂ ಮರೆತು ಒಬ್ಬ ತಂದೆ ನೆನಪಿನಲ್ಲಿ ಸ್ಥಿತಾಗಲು ಸಾಧ್ಯ. Omshanti. ಆತ್ಮಿಕ ತಂದೆ ಕುಳಿತು ತಮ್ಮ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು ಅನ್ನುವ ವಿಚಾರ ಅವಶ್ಯವಾಗಿ ಮಕ್ಕಳ ಬುದ್ಧಿಯಲ್ಲಿ ಇದೆ. ಭಕ್ತರ ಬುದ್ಧಿಯಲ್ಲಿ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ವಿಚಾರ ಇರುವುದಿಲ್ಲ. ನಿಮಗೆ ಗೊತ್ತಿದೆ, ಈಗ ನಮ್ಮ 84 ಜನ್ಮದ ಚಕ್ರ ಪೂರ್ಣ ಆಗಿದೆ. ಇದು ಬಹಳ ದೊಡ್ಡ ಮಂಟಪ ಆಗಿದೆ ಅಥವಾ ಬಹಳ ದೊಡ್ಡ ಸ್ಟೇಜ್ ಆಗಿದೆ. ಈ ಸ್ಟೇಜ್ ಅಂತ್ಯ ಇಲ್ಲದಂತಹ ಸ್ಟೇಜ್ ಆಗಿದೆ ಅಥವಾ ಇದು ಬಹಳ ದೊಡ್ಡ ಸ್ಟೇಜ್ ಆಗಿದೆ. ಈಗ ಈ ಹಳೆಯ ಮಂಟಪವನ್ನು ಬಿಟ್ಟು ನಾವು ವಾಪಸ್ ಮನೆಗೆ ಹೋಗಬೇಕು. ಅಪವಿತ್ರ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ನಾವು ಅವಶ್ಯವಾಗಿ ಪವಿತ್ರರಾಗಬೇಕು. ಈಗ ಇದು ಈ ಆಟದ ಅಂತಿಮ ಸಮಯ ಆಗಿದೆ. ಈಗ ಅಪರಂ ಅಪಾರ ದುಃಖದ ಅಂತ್ಯ ಆಗುತ್ತದೆ. ಈ ಸಮಯದಲ್ಲಿ ಎಲ್ಲಾ ಕಡೆ ಮಾಯೆಯ ವೈಭವ ಇದೆ. ಈ ಮಾಯೆಯ ವೈಭವವನ್ನು ನೋಡಿ ಜಗತ್ತಿನ ಜನ ಇದನ್ನೇ ಸ್ವರ್ಗ ಎಂದು ತಿಳಿದುಕೊಂಡಿದ್ದಾರೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಮನೆಗಳು, ಎಷ್ಟೊಂದು ಮಹಲ್ಗಳು, ಎಷ್ಟೊಂದು ಮೋಟಾರ್ ಗಾಡಿಗಳಿದೆ. ಇದಕ್ಕೆ ಮಾಯೆಯ ಕಾಂಪಿಟೇಷನ್ ಎಂದು ಕರೆಯಲಾಗುತ್ತದೆ. ಸ್ವರ್ಗದ ಜೊತೆಗೆ ನರಕದ ಕಾಂಪಿಟೇಷನ್ ನಡೆಯುತ್ತಿದೆ. ಈ ನರಕದಲ್ಲಿ ಅಲ್ಪ ಕಾಲಕ್ಕೋಸ್ಕರ ಸುಖ ಸಿಗುತ್ತದೆ. ಇದು ಕೂಡ ಮಾಯೆಯ ಆಸೆಯಾಗಿದೆ. ಈ ಅಲ್ಪಕಾಲದ ಸುಖ ಕೂಡ ಮಾಯೆ ಮಕ್ಕಳಿಗೆ ತೋರಿಸುವಂತಹ ಆಸೆಯಾಗಿದೆ. ನಾಟಕದ ಅನುಸಾರ ಮಾಯೆ ಅಲ್ಪ ಕಾಲಕ್ಕೋಸ್ಕರ ಆಸೆಯನ್ನು ತೋರಿಸುತ್ತದೆ. ಈ ಕಲಿಯುಗದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಮೊದಲು ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈಗ ಈ ಮಂಟಪ ಸಂಪೂರ್ಣ ತುಂಬಿ ಹೋಗಿದೆ. ಈಗ ಈ ನಾಟಕ ಚಕ್ರ ಪೂರ್ಣ ಆಗುತ್ತದೆ. ಈಗ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಈ ಸೃಷ್ಟಿ ಕೂಡ ತಮೋ ಪ್ರಧಾನ ಆಗಿದೆ. ಪುನಃ ಸತೋ ಪ್ರಧಾನ ಆಗಲೇಬೇಕು.
ಸಂಪೂರ್ಣ ಸೃಷ್ಟಿ ಹೊಸ ಸೃಷ್ಟಿಯಾಗಬೇಕು. ಹೊಸ ಸೃಷ್ಟಿ ಹಳೆಯದಾಗುತ್ತದೆ, ಹಳೆಯ ಸೃಷ್ಟಿ ಪುನಃ ಹೊಸದಾಗುತ್ತದೆ. ಈ ರೀತಿ ಲೆಕ್ಕ ಇಲ್ಲದಷ್ಟು ಬಾರಿ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಇದು ಅನಾದಿಯಿಂದ ನಡೆಯುತ್ತಿರುವಂತಹ ಆಟ ಆಗಿದೆ. ಈ ಆಟ ಯಾವಾಗ ಪ್ರಾರಂಭ ಆಯಿತು ಎಂದು ಹೇಳಲು ಸಾಧ್ಯ ಇಲ್ಲ. ಈ ನಾಟಕ ಚಕ್ರ ಅನಾದಿಯಿಂದ ನಡೆಯುತ್ತಿದೆ. ಈ ನಾಟಕದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ನಾಟಕದ ಬಗ್ಗೆ ಗೊತ್ತಿಲ್ಲ. ಈ ಜ್ಞಾನ ಸಿಗುವುದಕ್ಕಿಂತ ಮೊದಲು ನಮಗೂ ಕೂಡ ಏನೂ ಗೊತ್ತಿರಲಿಲ್ಲ. ದೇವತೆಗಳಿಗೂ ಕೂಡ ಈ ಯಾವ ಮಾತು ಗೊತ್ತಿಲ್ಲ. ಕೇವಲ ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾದ ನೀವು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪುನಃ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸುಖಧಾಮಕ್ಕೆ ಮಾಲೀಕರಾದ ನಂತರ ನಮಗೆ ಇನ್ನೇನು ಬೇಕು? ಪರಮಾತ್ಮ ತಂದೆಯ ಮೂಲಕ ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡ ನಂತರ ಇನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಏನೂ ಉಳಿಯುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೇ ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದೀರಾ. ಮೊಟ್ಟ ಮೊದಲು ಪಾತ್ರವನ್ನು ಅಭಿನಯ ಮಾಡಲು ನೀವೇ ಈ ಸೃಷ್ಟಿಗೆ ಬರುತ್ತೀರಾ. ಈಗ ಮೊದಲು ನೀವೇ ವಾಪಸ್ ಮನೆಗೆ ಹೋಗಬೇಕು. ಇದು ನಾಟಕ ಚಕ್ರ ಆಗಿದೆ. ಮೊಟ್ಟ ಮೊದಲು ನೀವೇ ಮಾಲೆಯ ಮಣಿಯಾಗಿ ಪೋಣಿಸಲ್ಪಡುತ್ತೀರಾ. ಇದು ರುದ್ರಮಾಲೆಯಾಗಿದೆ. ರುದ್ರಮಾಲೆಯ ದಾರದಲ್ಲಿ ಇಡೀ ಜಗತ್ತಿನ ಮನುಷ್ಯಾತ್ಮರು ಪೋಣಿಸಲ್ಪಟ್ಟಿದ್ದಾರೆ. ಎಲ್ಲರೂ ಈ ಮಾಲೆಯಿಂದ ಹೊರಗಡೆ ಬಂದು ಪರಮಧಾಮಕ್ಕೆ ಹೋಗುತ್ತಾರೆ. ಪುನಃ ಇದೇ ರೀತಿ ಮಾಲೆ ತಯಾರಾಗುತ್ತದೆ. ಪುನಃ ಎಲ್ಲಾ ಆತ್ಮರು ಮಾಲೆಯ ಮಣಿಯಾಗಿ ಪೋಣಿಸಲ್ಪಡುತ್ತಾರೆ. ಇದು ಬಹಳ ದೊಡ್ಡ ಮಾಲೆಯಾಗಿದೆ. ಶಿವ ತಂದೆಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಮೊಟ್ಟ ಮೊದಲು ದೇವತೆಗಳಾದ ನೀವು ಈ ಸೃಷ್ಟಿಗೆ ಬರುತ್ತೀರಾ. ಇದು ಬೇಹದ್ದಿನ ಮಾಲೆಯಾಗಿದೆ. ಈ ಬೇಹದ್ದಿನ ಮಾಲೆಯಲ್ಲಿ ಎಲ್ಲಾ ಆತ್ಮರು ಮಣಿಗಳ ರೂಪದಲ್ಲಿ ಪೋಣಿಸಲ್ಪಟ್ಟಿದ್ದಾರೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆಯ ಬಗ್ಗೆ ಗಾಯನ ಇದೆ. ಪ್ರಜಾಪಿತ ಬ್ರಹ್ಮನ ಮಾಲೆ ಎಂದು ಕರೆಯುವುದಿಲ್ಲ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಮಾಲೆ ಇರುವುದಿಲ್ಲ. ಏಕೆಂದರೆ ಕೆಲವೊಮ್ಮೆ ನೀವು ಉನ್ನತ ಸ್ಥಾನಕ್ಕೆ ಏರುತ್ತೀರಾ, ಪುನಃ ಕೆಲವೊಮ್ಮೆ ಕೆಳಗಡೆ ಬಿದ್ದು ಬಿಡುತ್ತೀರಾ. ಅಂದರೆ ಕೆಲವೊಮ್ಮೆ ಮಾಯೆಗೆ ಸೋತು ಬಿಡುತ್ತೀರಾ. ಗಳಿಗೆ ಗಳಿಗೆಗೂ ಮಾಯೆ ನಿಮ್ಮನ್ನು ಕೆಳಗಡೆ ಬೀಳಿಸುತ್ತದೆ. ಆದ್ದರಿಂದ ಬ್ರಾಹ್ಮಣರ ಮಾಲೆಯನ್ನು ಪರಮಾತ್ಮ ತಂದೆ ತಯಾರು ಮಾಡುವುದಿಲ್ಲ. ಯಾವಾಗ ನೀವು ಸಂಪೂರ್ಣ ಪಾಸ್ ಆಗುತ್ತೀರೋ ಆಗ ವಿಷ್ಣುವಿನ ಮಾಲೆ ತಯಾರಾಗುತ್ತದೆ. ಹಾಗೆ ನೋಡಿದರೆ ಇದು ಪ್ರಜಾಪಿತ ಬ್ರಹ್ಮನ ವಂಶ ಆಗಿದೆ. ಯಾವಾಗ ನೀವು ಪಾಸ್ ಆಗುತ್ತೀರೋ ಆಗ ನಿಮ್ಮ ಈ ಮಾಲೆಗೆ ಬ್ರಹ್ಮನ ಮಾಲೆ ಎಂದು ಕರೆಯಲಾಗುತ್ತದೆ. ವಂಶವೃಕ್ಷವನ್ನು ನಿರ್ಮಾಣ ಮಾಡಲಾಗಿದೆ ತಾನೆ. ಈ ಸಮಯದಲ್ಲಿ ಮಾಲೆಯನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಮಕ್ಕಳು ಈ ದಿನ ಪವಿತ್ರರಾಗುತ್ತೀರಾ, ನಾಳೆ ಪುನಃ ಮಾಯೆ ಪೆಟ್ಟನ್ನು ಕೊಟ್ಟು ನಿಮ್ಮ ಮುಖವನ್ನೇ ಕಪ್ಪು ಮಾಡಿ ಜ್ಞಾನ ಮಾರ್ಗದಿಂದ ನಿಮ್ಮನ್ನು ದೂರ ಮಾಡಿಬಿಡುತ್ತದೆ. ಮಾಯೆಯ ಪೆಟ್ಟು ಬಿದ್ದಾಗ ಅಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಮಾಯೆಯ ಪೆಟ್ಟು ಬಿದ್ದಾಗ ಮಕ್ಕಳು ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುತ್ತಾರೆ.
ಮಾಯೆಗೆ ವಶಾಗಿ ಕೆಳಗಡೆ ಬಿದ್ದಾಗ ನಿಮ್ಮ ಮೂಳೆ ಮೂಳೆ ಕೂಡ ಪುಡಿ ಪುಡಿಯಾಗಿ ಬಿಡುತ್ತದೆ. ನೀವು ಎಲ್ಲಿಂದ ಬೀಳುತ್ತೀರಾ ಅನ್ನುವುದನ್ನು ವಿಚಾರ ಮಾಡಿ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ನೀವು ಸೋತರೆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರಕ್ಕೆ ವಶಾಗಿ ಎಂದೂ ಸೋಲಬಾರದು. ಇನ್ನು ಉಳಿದ ಎಲ್ಲಾ ವಿಕಾರಗಳು ಕಾಮವಿಕಾರದ ಮಕ್ಕಳು ಮೊಮ್ಮಕ್ಕಳಾಗಿದೆ. ಬಹಳ ದೊಡ್ಡ ಶತ್ರು ಅಂದರೆ ಕಾಮವಿಕಾರ ಆಗಿದೆ. ಈ ಕಾಮವಿಕಾರದ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳಬೇಕು. ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಈ ಪಂಚವಿಕಾರಗಳು ನಿಮಗೆ ಅರ್ಧ ಕಲ್ಪದಿಂದ ಶತ್ರು ಆಗಿದೆ. ಅರ್ಧ ಕಲ್ಪದಿಂದ ಈ ಪಂಚವಿಕಾರಗಳು ನಿಮ್ಮ ಶತ್ರು ಆಗಿದೆ. ಆದ್ದರಿಂದ ಪಂಚವಿಕಾರ ನಿಮ್ಮನ್ನು ಬಿಡುವುದೇ ಇಲ್ಲ. ಎಲ್ಲರೂ ಕೂಗುತ್ತಿರುತ್ತಾರೆ, ಕ್ರೋಧವನ್ನು ಮಾಡಬೇಕಾಗುತ್ತದೆ. ಆದರೆ ಕ್ರೋಧವನ್ನು ಮಾಡುವ ಅವಶ್ಯಕತೆ ಏನಿದೆ? ಪ್ರೀತಿಯಿಂದ ಕೂಡ ಕಾರ್ಯ ನಡೆಯುತ್ತದೆ. ಪ್ರೀತಿಯಿಂದ ನೀವು ಕೆಲಸವನ್ನು ಮಾಡಿಸಿಕೊಳ್ಳಬಹುದು. ಆದರೆ ನೀವು ಕ್ರೋಧವನ್ನು ಮಾಡುತ್ತೀರಾ. ಕ್ರೋಧವನ್ನು ಮಾಡುವ ಅವಶ್ಯಕತೆ ಏನಿದೆ? ಕಳ್ಳರಿಗೂ ಕೂಡ ನೀವು ಪ್ರೀತಿಯಿಂದ ತಿಳಿಸಿದರೆ ಆ ಕಳ್ಳರೂ ಕೂಡ ತಕ್ಷಣ ಸತ್ಯವನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರೀತಿಯ ಸಾಗರ ಆಗಿದ್ದೇನೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಪ್ರೀತಿಯಿಂದ ಅನ್ಯರ ಮೂಲಕ ಕೆಲಸವನ್ನು ಮಾಡಿಸಿಕೊಳ್ಳಬೇಕು. ಬಲೆ ಯಾರು ಎಂತಹ ಪೊಸಿಷನ್ ಅಲ್ಲಿ ಬೇಕಾದರೂ ಇರಬಹುದು, ಯಾರು ಎಂತಹ ದೊಡ್ಡ ಪದವಿಯನ್ನು ಬೇಕಾದರೂ ಪಡೆದುಕೊಂಡಿರಬಹುದು. ಆದರೆ ನೀವು ಪ್ರೀತಿಯಿಂದಲೇ ಎಲ್ಲರ ಮೂಲಕ ಕೆಲಸವನ್ನು ಮಾಡಿಸಿಕೊಳ್ಳಬೇಕು. ಪರಮಾತ್ಮ ತಂದೆಯ ಬಳಿ ಮಿಲಿಟರಿಯವರೂ ಕೂಡ ಬರುತ್ತಾರೆ. ಅವರಿಗೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವರ್ಗಕ್ಕೆ ಹೋಗಬೇಕು ಎಂದು ಬಯಸಿದರೆ ಕೇವಲ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಿ. ಆ ಮಿಲಿಟರಿಯವರನ್ನು ನೋಡಿ ಜಗತ್ತಿನ ಜನ ಹೇಳುತ್ತಾರೆ, ಯುದ್ಧದ ಮೈದಾನದಲ್ಲಿ ಸತ್ತರೆ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ ಎಂದು. ವಾಸ್ತವದಲ್ಲಿ ಇದು ಯುದ್ಧದ ಮೈದಾನ ಆಗಿದೆ. ಆ ಯೋಧರು ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಸಾಯುತ್ತಾರೆ. ಯುದ್ಧವನ್ನು ಮಾಡುತ್ತಾ ಸತ್ತಂತಹ ಯೋಧರು ಪುನಃ ಹೋಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಅವರು ಆ ಯುದ್ಧದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗಿರುತ್ತಾರೆ. ಅಂದ ಮೇಲೆ ಅವರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಮಿಲಿಟರಿಯವರಿಗೂ ಕೂಡ ತಿಳಿಸುತ್ತಾರೆ, ಶಿವ ತಂದೆಯನ್ನು ನೆನಪು ಮಾಡಿದರೆ ನೀವು ಸ್ವರ್ಗಕ್ಕೆ ಬರಬಹುದು. ಏಕೆಂದರೆ ಈಗ ಸ್ವರ್ಗ ಸ್ಥಾಪನೆ ಆಗುತ್ತಾ ಇದೆ. ಶಿವ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಸ್ವಲ್ಪ ಜ್ಞಾನವನ್ನು ಪಡೆದುಕೊಂಡರೂ ಕೂಡ ಎಂದೂ ಈ ಅವಿನಾಶಿ ಜ್ಞಾನದ ವಿನಾಶ ಆಗುವುದಿಲ್ಲ. ಈಗ ಮಕ್ಕಳಾದ ನೀವು ಪ್ರದರ್ಶನ, ಮೇಳ ಮುಂತಾದದ್ದನ್ನು ಮಾಡುತ್ತೀರಾ. ಆಗ ಅನೇಕರು ಬಂದು ಜ್ಞಾನವನ್ನು ಕೇಳಿ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ನೀವು ಆತ್ಮಿಕ ಸೇನೆಯವರಾಗಿದ್ದೀರಾ.
ಈ ಸೇನೆಯಲ್ಲಿ ಕೆಲವರು ಕಮಾಂಡರ್ ಆಗಿದ್ದಾರೆ, ಕೆಲವರು ಮೇಜರ್ ಇದ್ದಾರೆ. ಇಲ್ಲಿ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೋ ಅವರು ಸ್ವಲ್ಪ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅದರಲ್ಲೂ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಇರುತ್ತದೆ. ನೀವೀಗ ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಿರುತ್ತೀರಾ. ಕೆಲವರು ಜ್ಞಾನದ ಶಿಕ್ಷಣವನ್ನು ಕಲಿತು ನಿಮ್ಮ ಸಮಾನ ಆಗುತ್ತಾರೆ. ನೀವು ಜ್ಞಾನದ ಶಿಕ್ಷಣವನ್ನು ನೀಡಿದಾಗ ಕೆಲವರು ನಿಮ್ಮ ಸಮಾನ ಆಗುತ್ತಾರೆ. ಇನ್ನು ಕೆಲವರು ನಿಮಗಿಂತ ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ. ನೋಡಿದಾಗ ಗೊತ್ತಾಗುತ್ತದೆ ಒಬ್ಬರು ಇನ್ನೊಬ್ಬರಿಗಿಂತ ಉನ್ನತ ಸ್ಥಾನಕ್ಕೆ ಹೋಗುತ್ತಿದ್ದಾರೆ ಎಂದು. ಹೊಸಬರು ಹಳಬರಿಗಿಂತ ತೀಕ್ಷ್ಣವಾಗಿ ಪುರುಷಾರ್ಥದಲ್ಲಿ ಮುಂದೆ ಹೋಗುತ್ತಾರೆ. ಪರಮಾತ್ಮ ತಂದೆಯ ಜೊತೆಗೆ ಸಂಪೂರ್ಣ ಯೋಗವನ್ನು ಜೋಡಣೆ ಮಾಡಿದರೆ ನೀವು ಬಹಳ ಉನ್ನತ ಸ್ಥಾನಕ್ಕೆ ಹೋಗಬಹುದು. ಎಲ್ಲದಕ್ಕೂ ಆಧಾರ ಯೋಗ ಆಗಿದೆ. ಜ್ಞಾನ ಬಹಳ ಸಹಜ ಆಗಿದೆ. ನೀವೀಗ ಸ್ವಯಂ ಅನುಭವ ಮಾಡುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಸಮಯದಲ್ಲೇ ವಿಘ್ನಗಳು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ನೀವು ಊಟವನ್ನು ಮಾಡಿ. ಊಟವನ್ನು ಮಾಡುವಾಗಲೂ ಕೂಡ ಶಿವತಂದೆಯ ನೆನಪಿನಲ್ಲೇ ಊಟವನ್ನು ಮಾಡಿ. ಆದರೆ ಕೆಲವರು 2 ನಿಮಿಷ ಅಥವಾ 5 ನಿಮಿಷ ತಂದೆಯ ನೆನಪಿನಲ್ಲಿ ಊಟವನ್ನು ಮಾಡುತ್ತಿರುತ್ತಾರೆ. ನಂತರ ತಂದೆಯ ನೆನಪನ್ನು ಮರೆತು ಬಿಡುತ್ತಾರೆ. ಊಟ ಮಾಡುವಾಗ ಸಂಪೂರ್ಣ ಸಮಯ ತಂದೆಯ ನೆನಪೇ ಇರಬೇಕು. ಊಟ ಮಾಡುವಾಗ ಊಟ ಮುಗಿಯುವವರೆಗೂ ತಂದೆಯ ನೆನಪೇ ಇರಬೇಕು. ಈ ರೀತಿ ಪರಮಾತ್ಮ ತಂದೆಯ ನೆನಪಿನಲ್ಲೇ ಸ್ಥಿತಾಗಿ ಭೋಜನವನ್ನು ಸ್ವೀಕಾರ ಮಾಡುವುದು ಬಹಳ ಕಷ್ಟ ಆಗಿದೆ. ಮಾಯೆ ಎಲ್ಲಿಗಾದರೂ ನಮ್ಮನ್ನು ಹಾರಿಸಿಕೊಂಡು ಹೋಗಿ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಒಬ್ಬ ತಂದೆಯನ್ನು ಬಿಟ್ಟು ನೀವೀಗ ಬೇರೆ ಯಾರನ್ನೂ ನೆನಪು ಮಾಡಬಾರದು. ಯಾವಾಗ ನೀವು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲವೋ ಆಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಒಂದು ವೇಳೆ ನಿಮ್ಮವರು ಎಂದು ಹೇಳಿಕೊಳ್ಳುವವರು ಯಾರಾದರೂ ಇದ್ದರೆ ಅವಶ್ಯವಾಗಿ ಅವರ ನೆನಪು ನಿಮಗೆ ಬರುತ್ತದೆ. ನಮ್ಮವರು ಎಂದು ಹೇಳಿಕೊಳ್ಳುವಂತಹ ಸಂಬಂಧಿಗಳು ಈ ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅವಶ್ಯವಾಗಿ ಆ ಸಂಬಂಧಿಗಳ ನೆನಪು ಬರುತ್ತದೆ. ಈಗ ನಿಮಗೆ ಯಾವ ಮಾತಿನ ನೆನಪೂ ಬರಬಾರದು. ಅಂದರೆ ಈಗ ನಿಮಗೆ ಯಾರ ನೆನಪೂ ಬರಬಾರದು. ಈ ಬ್ರಹ್ಮ ತಂದೆಯ ಉದಾಹರಣೆ ಇದೆ ತಾನೆ. ಈ ಬ್ರಹ್ಮ ತಂದೆಗೆ ಯಾರ ನೆನಪು ಬರುತ್ತದೆ? ಈ ಬ್ರಹ್ಮ ತಂದೆಯ ಬಳಿ ಮಕ್ಕಳು ಮೊಮ್ಮಕ್ಕಳು ಇದ್ದಾರೇನು? ಬ್ರಹ್ಮ ತಂದೆಯ ಬಳಿ ಧನ ಸಂಪತ್ತು ಇದೇನು? ಬ್ರಹ್ಮ ತಂದೆಗೆ ಕೇವಲ ಮಕ್ಕಳಾದ ನೀವು ಮಾತ್ರ ನೆನಪಿಗೆ ಬರುತ್ತೀರಾ. ಬ್ರಹ್ಮ ತಂದೆಯ ಬಳಿ ಬೇರೆ ಏನೂ ಇಲ್ಲ. ಆದ್ದರಿಂದ ಬ್ರಹ್ಮ ತಂದೆಗೆ ಕೇವಲ ಮಕ್ಕಳಾದ ನಿಮ್ಮ ನೆನಪು ಬರುತ್ತದೆ. ನೀವೀಗ ಅವಶ್ಯವಾಗಿ ಶಿವತಂದೆಯನ್ನು ನೆನಪು ಮಾಡಬೇಕು. ನಿಮಗೆ ಅವಶ್ಯವಾಗಿ ಶಿವತಂದೆಯ ನೆನಪು ಬರುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಆದರೂ ಕೂಡ ಯಾರು ಹೂವಾಗಿದ್ದಾರೋ ಅಂತಹ ಮಕ್ಕಳ ಕಡೆ ತಂದೆಯ ಬುದ್ಧಿ ಹೋಗುತ್ತದೆ. ಅಂದರೆ ಹೂವಾದಂತಹ ಮಕ್ಕಳ ನೆನಪೇ ತಂದೆಗೆ ಬರುತ್ತದೆ. ಹೂಗಳಲ್ಲಿ ಅನೇಕ ಪ್ರಕಾರದ ಹೂವು ಇರುತ್ತದೆ. ಕೆಲವು ಹೂಗಳು ಸುಗಂಧವನ್ನು ನೀಡುವುದೇ ಇಲ್ಲ, ಕೆಲವು ಹೂವಿನಲ್ಲಿ ಸುಗಂಧ ಇರುವುದೇ ಇಲ್ಲ.
ಇದು ಹೂದೋಟ ಆಗಿದೆ. ಪರಮಾತ್ಮ ತಂದೆಗೆ ಹೂದೋಟದ ಮಾಲೀಕ ಅಥವಾ ಮಾಲಿ ಎಂದು ಕರೆಯುತ್ತೇವೆ. ಈಗ ನಿಮಗೆ ಗೊತ್ತಿದೆ, ಮನುಷ್ಯರು ಕ್ರೋಧಕ್ಕೆ ವಶಾಗಿ ಎಷ್ಟೊಂದು ಜಗಳ ಗಲಾಟೆಯನ್ನು ಮಾಡುತ್ತಿರುತ್ತಾರೆ. ಮನುಷ್ಯರಿಗೆ ಬಹಳಷ್ಟು ದೇಹಾಭಿಮಾನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರಾದರೂ ಎಂದಾದರೂ ಕ್ರೋಧವನ್ನು ಮಾಡಿದರೆ ನೀವು ಶಾಂತಿಯಲ್ಲಿ ಇರಬೇಕು. ಕ್ರೋಧ ಬಹಳ ದೊಡ್ಡ ಭೂತ ಆಗಿದೆ. ಭೂತದ ಸಮ್ಮುಖದಲ್ಲಿ ಶಾಂತಿಯಿಂದ ಪ್ರತಿಕ್ರಿಯೆಯನ್ನು ನೀಡಬೇಕಾಗುತ್ತದೆ. ಯಾರಾದರೂ ಕ್ರೋಧ ಅನ್ನುವ ಭೂತಕ್ಕೆ ವಶ ಆಗಿದ್ದರೆ ನೀವು ಅವರ ಸಮ್ಮುಖದಲ್ಲಿ ಶಾಂತಿಯಿಂದ ಪ್ರತಿಕ್ರಿಯೆಯನ್ನು ನೀಡಬೇಕು. ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯಾಗಿದೆ. ಗೀತೆಯಲ್ಲಿ ಈಶ್ವರ ತಂದೆಯ ಮತ ಇದೆ. ಈಶ್ವರಿಯ ಮತ, ಅಸುರಿ ಮತ ಮತ್ತು ದೈವಿ ಮತ ಎಂದು ಕರೆಯಲಾಗುತ್ತದೆ. ಒಬ್ಬ ಶಿವ ತಂದೆ ಬಂದು ಈಶ್ವರಿಯ ಮತದ ಬಗ್ಗೆ, ಅಸುರಿ ಮತದ ಬಗ್ಗೆ ಮತ್ತು ದೈವಿ ಮತದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ರಾಜಯೋಗದ ಅಭ್ಯಾಸವನ್ನು ಮಾಡುವುದಕ್ಕೋಸ್ಕರ ರಾಜಯೋಗದ ಜ್ಞಾನವನ್ನು ನೀಡುತ್ತಾರೆ. ಪುನಃ ಈ ಜ್ಞಾನ ಮಾಯ ಆಗಿ ಬಿಡುತ್ತದೆ. ನೀವು ರಾಜರಿಗೆ ರಾಜರಾದ ನಂತರ ಪುನಃ ಈ ಜ್ಞಾನವನ್ನು ತೆಗೆದುಕೊಂಡು ಏನನ್ನು ಮಾಡುತ್ತೀರಾ? 21 ಜನ್ಮಕ್ಕೋಸ್ಕರ ನೀವು ಪದವಿಯನ್ನು ಪಡೆದುಕೊಂಡು ಸುಖವನ್ನು ಅನುಭವ ಮಾಡುತ್ತೀರಾ. ಸತ್ಯುಗದಲ್ಲಿ ಇದು ಸಂಗಮ ಯುಗದ ಪುರುಷಾರ್ಥದ ಫಲ ಅನ್ನುವುದು ಗೊತ್ತಿರುವುದಿಲ್ಲ. ಅನೇಕ ಬಾರಿ ನೀವೇ ಸತ್ಯುಗಕ್ಕೆ ಹೋಗಿದ್ದೀರಾ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಜ್ಞಾನದ ಫಲ ಇರುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲೂ ಕೂಡ ನಮಗೆ ಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಬಂದು ಈಗ ಭಕ್ತಿಯ ಫಲವಾಗಿ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಬಹಳಷ್ಟು ಜಾಸ್ತಿ ಭಕ್ತಿಯನ್ನು ಮಾಡಿದ್ದೀರಾ. ಈಗ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆತ್ಮರಾಗುತ್ತೀರಾ. ಸತೋ ಪ್ರಧಾನ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೆನಪು ಮಾಡಿ, ಆಗ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಭಗವಂತ ತಂದೆ ಮಕ್ಕಳನ್ನು ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆ, ಅಂದರೆ ದೇವಿ ದೇವತೆಯನ್ನಾಗಿ ಮಾಡುತ್ತಾರೆ. ಯಾವ ದೇಹದಾರಿಗೂ ಭಗವಾನ್ ಭಗವತಿ ಎಂದು ಕರೆಯಲು ಸಾಧ್ಯ ಇಲ್ಲ. ದೇಹದಾರಿಗಳಿಗೆ ಭಗವಾನ್ ಭಗವತಿ ಎಂದು ಕರೆಯುವುದು ತಪ್ಪಾಗಿದೆ. ಈ ಬ್ರಹ್ಮ ತಂದೆಗೂ ಮತ್ತು ಶಿವ ತಂದೆಗೂ ಎಷ್ಟೊಂದು ಸಂಬಂಧ ಇದೆ. ವಿಷ್ಣುವಿಗೂ ಮತ್ತು ಶಿವ ತಂದೆಗೂ ಎಷ್ಟೊಂದು ಸಂಬಂಧ ಇದೆ. ಈ ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ ಮತ್ತು ಈ ಬ್ರಹ್ಮ ತಂದೆಯ ತನುವಿನಲ್ಲಿ ಶಿವ ತಂದೆ ಪ್ರವೇಶವನ್ನು ಮಾಡುತ್ತಾರೆ. ಸೂಕ್ಷ್ಮ ವತನದಲ್ಲಿ ಬ್ರಹ್ಮ ತಂದೆ ಇದ್ದಾರೆ. ಸೂಕ್ಷ್ಮ ವತನದಲ್ಲಿರುವ ಬ್ರಹ್ಮ ತಂದೆಗೆ ಸೂಕ್ಷ್ಮ ದೇವತೆ ಎಂದು ಕರೆಯಲಾಗುತ್ತದೆ. ಈಗ ನೀವು ಕೂಡ ಸೂಕ್ಷ್ಮ ದೇವತೆ ಆಗಬೇಕು. ಮಕ್ಕಳಿಗೆ ಸೂಕ್ಷ್ಮ ವತನದ ಸಾಕ್ಷಾತ್ಕಾರ ಆಗುತ್ತದೆ.
ಇನ್ನು ಸೂಕ್ಷ್ಮ ವತನದಲ್ಲಿ ಏನೂ ಇಲ್ಲ, ಕೇವಲ ಸೂಕ್ಷ್ಮ ವತನದ ಸಾಕ್ಷಾತ್ಕಾರ ಆಗುತ್ತದೆ. ಪರಮಧಾಮ ಶಾಂತಿಯ ಜಗತ್ತಾಗಿದೆ. ನಂತರ ಸೂಕ್ಷ್ಮ ವತನ ಸನ್ನಿಯ ಜಗತ್ತಾಗಿದೆ. ಈ ಸಾಕಾರ ಜಗತ್ತು ಶಬ್ದದ ಜಗತ್ತಾಗಿದೆ. ಇದೆಲ್ಲ ವಿಸ್ತಾರವಾದ ಜ್ಞಾನದ ಮಾತಾಗಿದೆ. ಇಷ್ಟೆಲ್ಲ ವಿಸ್ತಾರವಾದ ಜ್ಞಾನವನ್ನು ತಿಳಿಸಿ ಪುನಃ ಪರಮಾತ್ಮ ತಂದೆ ಸಂಕ್ಷಿಪ್ತವಾಗಿ ತಿಳಿಸುತ್ತಾರೆ. ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಈ ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ. ನೀವೀಗ ಇಲ್ಲಿ ಕುಳಿತಿದ್ದೀರಾ, ಇಲ್ಲಿ ಕುಳಿತಿದ್ದರೂ ಕೂಡ ನೀವು ಶಾಂತಿಧಾಮವನ್ನು ನೆನಪು ಮಾಡಿ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಈ ಹಳೆಯ ದುಃಖಧಾಮವನ್ನು ಮರೆತು ಬಿಡಿ. ಇದು ಬೇಹದ್ದಿನ ಸನ್ಯಾಸ ಆಗಿದೆ. ನೀವೀಗ ಬುದ್ಧಿಯ ಮೂಲಕ ಬೇಹದ್ದಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಿದ್ದೀರಾ. ಆ ಸನ್ಯಾಸಿಗಳ ಸನ್ಯಾಸ ಹದ್ದಿನ ಸನ್ಯಾಸ ಆಗಿದೆ. ಆ ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಪ್ರವೃತ್ತಿ ಮಾರ್ಗದ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ನೀವೀಗ ರಾಜಾರಾಣಿ ಆಗಬೇಕು. ರಾಜಾರಾಣಿ ಪ್ರವೃತ್ತಿ ಮಾರ್ಗದಲ್ಲೇ ಇದ್ದಾರೆ. ಸತ್ಯುಗದಲ್ಲಿ ರಾಜಾರಾಣಿ ಸುಖಿಗಳಾಗಿರುತ್ತಾರೆ. ಸನ್ಯಾಸಿಗಳು ಸುಖಕ್ಕೆ ಮಾನ್ಯತೆಯನ್ನು ನೀಡುವುದಿಲ್ಲ. ವರ್ತಮಾನ ಸಮಯದಲ್ಲಿ ಕೋಟಿ ಜನರಿಗಿಂತ ಜಾಸ್ತಿ ಜನ ಸನ್ಯಾಸಿಗಳಾಗಿದ್ದಾರೆ. ಸನ್ಯಾಸಿಗಳ ಸಂಖ್ಯೆ ಕೂಡ ಈಗ ಬಹಳಷ್ಟು ಜಾಸ್ತಿಯಾಗಿದೆ. ಗೃಹಸ್ಥಿಗಳು ಆ ಸನ್ಯಾಸಿಗಳಿಗೆ ಪಾಲನೆಯನ್ನು ನೀಡುತ್ತಾರೆ ಅಥವಾ ಗೃಹಸ್ಥಿಗಳ ಮೂಲಕ ಸನ್ಯಾಸಿಗಳಿಗೆ ಸಂಪಾದನೆ ಆಗುತ್ತದೆ. ಒಂದನೆಯದಾಗಿ ನೀವೆಲ್ಲರೂ ನಿಮ್ಮ ಬಳಿ ಇರುವಂತಹ ಹಣವನ್ನು ದಾನ ಪುಣ್ಯದ ಕಾರ್ಯದಲ್ಲಿ ತೊಡಗಿಸಿದ್ದೀರಾ. ಪುನಃ ಪಾಪದ ಕಾರ್ಯವನ್ನು ಮಾಡಿದ್ದೀರಾ. ಪಾಪದ ಕಾರ್ಯವನ್ನು ಮಾಡಿರುವ ಕಾರಣ ನೀವೆಲ್ಲರೂ ಪಾಪಾತ್ಮರಾಗಿದ್ದೀರಾ. ಈಗ ಮಕ್ಕಳಿಗೆ ಅವಿನಾಶಿ ಜ್ಞಾನರತ್ನ ಪ್ರಾಪ್ತಿಯಾಗುತ್ತಿದೆ. ನೀವೀಗ ಅವಿನಾಶಿ ಜ್ಞಾನರತ್ನವನ್ನೇ ಕೊಡುತ್ತೀರಾ ಮತ್ತು ಅವಿನಾಶಿ ಜ್ಞಾನರತ್ನವನ್ನೇ ಪಡೆದುಕೊಳ್ಳುತ್ತೀರಾ. ಜಗತ್ತಿನ ಜನ ಅನೇಕ ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ. ಯಾರು ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೋ ಮುಂದಿನ ಜನ್ಮದಲ್ಲಿ ಅವರಿಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಇಲ್ಲಿ ನೀವು ಡೈರೆಕ್ಟ್ ಆಗಿ ತಂದೆಯ ಮೂಲಕ ಎಲ್ಲವನ್ನೂ ಪಡೆದುಕೊಳ್ಳುತ್ತಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಇಂಡೈರೆಕ್ಟ್ ಆಗಿ ಪಡೆದುಕೊಳ್ಳುತ್ತಾರೆ. ಭಕ್ತರು ಈಶ್ವರನ ಹೆಸರಿನಲ್ಲಿ ಎಲ್ಲವನ್ನೂ ಅರ್ಪಣೆ ಮಾಡುತ್ತಾರೆ. ಈಗ ಇಬ್ಬರಿಗೂ ಹಸಿವಂತೂ ಇಲ್ಲ ತಾನೆ. ದಾನವನ್ನು ನೀಡುತ್ತಿರುವಂತಹ ದಾನಿಗಳಿಗೂ ಕೂಡ ಹಣದ ಹಸಿವಿಲ್ಲ ಮತ್ತು ದಾತ ಆದಂತಹ ಪರಮಾತ್ಮ ತಂದೆಗೂ ಕೂಡ ಹಣದ ಹಸಿವಿಲ್ಲ. ಶಿವತಂದೆ ಸ್ವಯಂ ದಾತ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಗೆ ಹೇಗೆ ಹಸಿವಿರಲು ಸಾಧ್ಯ? ಪರಮಾತ್ಮ ತಂದೆಗೆ ಹಣದ ಹಸಿವಿಲ್ಲ. ಶ್ರೀಕೃಷ್ಣನಿಗೆ ದಾತ ಎಂದು ಕರೆಯುವುದಿಲ್ಲ. ಶಿವತಂದೆ ಸರ್ವರಿಗೂ ನೀಡುವಂತವರಾಗಿದ್ದಾರೆ. ಶಿವತಂದೆ ಎಂದು ಪಡೆದುಕೊಳ್ಳುವವರಲ್ಲ. ಶಿವತಂದೆ ಸ್ವಯಂ ನೀಡುವಂತವರಾಗಿದ್ದಾರೆ. ಶಿವತಂದೆ ನಮ್ಮಿಂದ ತೆಗೆದುಕೊಳ್ಳುವಂತವರಲ್ಲ. ನೀವು 1 ರೂಪಾಯಿಯನ್ನು ಕೊಟ್ಟರೆ 10 ರೂಪಾಯಿಯನ್ನು ಪಡೆದುಕೊಳ್ಳುತ್ತೀರಾ. ಬಡವರು ಕೇವಲ 2 ರೂಪಾಯಿಯನ್ನು ಕೊಡುತ್ತಾರೆ.
ಬಡವರು ಪರಮಾತ್ಮ ತಂದೆಯ ಸೇವೆಯಲ್ಲಿ 2 ರೂಪಾಯಿಯನ್ನು ಅರ್ಪಣೆ ಮಾಡಿದರೂ ಕೂಡ ಅವರಿಗೆ ಪದುಮದಷ್ಟು ಪ್ರಾಪ್ತಿ ಸಿಗುತ್ತದೆ. ಸುದಾಮನ ಉದಾಹರಣೆ ಇದೆ ತಾನೆ. ಭಾರತ ಚಿನ್ನದ ಪಕ್ಷಿಯಾಗಿತ್ತು. ಪರಮಾತ್ಮ ತಂದೆ ನಮ್ಮನ್ನು ಎಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದ್ದರು. ಸೋಮನಾಥನ ಮಂದಿರದಲ್ಲೂ ಕೂಡ ಲೆಕ್ಕ ಇಲ್ಲದಷ್ಟು ಧನ ಸಂಪತ್ತು ಇತ್ತು. ಸೋಮನಾಥನ ಮಂದಿರದಿಂದ ಎಷ್ಟೊಂದು ಧನ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ಎಷ್ಟೊಂದು ಮಂದಿರದಲ್ಲಿರುವ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ದೊಡ್ಡ ದೊಡ್ಡ ವಜ್ರಗಳಿತ್ತು, ಬಹಳಷ್ಟು ವೈಡೂರ್ಯ ಆಭರಣ ಇತ್ತು. ಈಗ ಅದ್ಯಾವುದೂ ನಮಗೆ ನೋಡಲು ಸಿಗುವುದಿಲ್ಲ. ವಜ್ರ ವೈಡೂರ್ಯ ಎಲ್ಲವೂ ಕೂಡ ಪುಡಿ ಪುಡಿಯಾಗಿ ಬಿಟ್ಟಿದೆ. ಪುನಃ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಸತ್ಯುಗದಲ್ಲಿ ಎಲ್ಲಾ ಗಣಿಗಳು ನಿಮಗೋಸ್ಕರ ಭರ್ಪೂರಾಗಿ ಬಿಡುತ್ತದೆ. ಸತ್ಯುಗದಲ್ಲಿ ನಿಮ್ಮ ಪಾಲಿಗೆ ವಜ್ರ ವೈಡೂರ್ಯ ಕೂಡ ಕಲ್ಲಿನ ಸಮಾನ ಆಗಿರುತ್ತದೆ. ಪರಮಾತ್ಮ ತಂದೆ ಅವಿನಾಶಿ ಜ್ಞಾನರತ್ನವನ್ನು ನೀಡುತ್ತಾರೆ. ಈ ಜ್ಞಾನರತ್ನದ ಮೂಲಕ ನೀವು ಬಹಳಷ್ಟು ಧನವಂತರಾಗುತ್ತೀರಾ. ಅಂದ ಮೇಲೆ ಮಧುರಾತಿ ಮಧುರ ಮಕ್ಕಳು ಎಷ್ಟೊಂದು ಖುಷಿಯಲ್ಲಿರಬೇಕು. ಈಗ ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಖುಷಿಯ ನಶೆ ಇರುತ್ತದೆ. ಬಹಳ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದಾಗ ಬುದ್ಧಿಯಲ್ಲಿ ವಿಚಾರ ಇರುತ್ತದೆ, ನಾನು ಪುನಃ ಇಂತಹ ಪರೀಕ್ಷೆಯನ್ನು ಪಾಸ್ ಮಾಡಿ ಈ ರೀತಿ ಪದವಿಯನ್ನು ಪಡೆದುಕೊಳ್ಳುತ್ತೇನೆ, ನಂತರ ಇಂತಹ ಕಾರ್ಯವನ್ನು ಮಾಡುತ್ತೇನೆ ಎಂದು ಈಗ ನಿಮಗೆ ಗೊತ್ತಿದೆ. ಇಲ್ಲಿ ನಾವು ದೇವತೆಗಳಾಗುತ್ತೇವೆ. ದೇವತೆಗಳ ಜಡಚಿತ್ರ ಕೂಡ ಇದೆ. ಸತ್ಯಯುಗದಲ್ಲಿ ಚೈತನ್ಯದಲ್ಲಿ ನಾವು ದೇವತೆಗಳಾಗಿರುತ್ತೇವೆ. ಇಲ್ಲಿ ನೀವೇನು ಈ ಜ್ಞಾನದ ಚಿತ್ರವನ್ನು ನಿರ್ಮಾಣ ಮಾಡಿದ್ದೀರೋ ಆ ಜ್ಞಾನದ ಚಿತ್ರ ಎಲ್ಲಿಂದ ಬಂತು? ದಿವ್ಯ ದೃಷ್ಟಿಯ ಮೂಲಕ ಸೂಕ್ಷ್ಮ ವತನದಲ್ಲಿ ಈ ಎಲ್ಲಾ ದೃಶ್ಯವನ್ನು ನೀವು ನೋಡಿ ಬರುತ್ತೀರಾ. ಈ ಚಿತ್ರ ಬಹಳಷ್ಟು ಅದ್ಭುತವಾದ ಚಿತ್ರ ಆಗಿದೆ. ಈ ಚಿತ್ರಗಳನ್ನು ಬ್ರಹ್ಮ ತಂದೆ ನಿರ್ಮಾಣ ಮಾಡಿಸಿದ್ದಾರೆ ಎಂದು ಕೆಲವರು ತಿಳಿದುಕೊಂಡಿದ್ದಾರೆ. ಒಂದು ವೇಳೆ ಬ್ರಹ್ಮ ತಂದೆ ಯಾರ ಮೂಲಕ ಆದರೂ ಶಿಕ್ಷಣವನ್ನು ಕಲಿತಿದ್ದರೆ ಬ್ರಹ್ಮ ತಂದೆ ಒಬ್ಬರೇ ಆ ಗುರುಗಳ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿರಲಿಲ್ಲ. ಬ್ರಹ್ಮ ತಂದೆಯ ಜೊತೆಗೆ ಆ ಗುರುಗಳ ಮೂಲಕ ಶಿಕ್ಷಣವನ್ನು ಕಲಿತಂತಹ ಅನೇಕ ಶಿಷ್ಯರು ಇರುತ್ತಿದ್ದರು. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಮೊದಲು ಯಾವುದೇ ಪ್ರಕಾರದ ಶಿಕ್ಷಣವನ್ನು ಕಲಿತಿರಲಿಲ್ಲ. ಇಲ್ಲಿ ಪರಮಾತ್ಮ ತಂದೆ ದಿವ್ಯ ದೃಷ್ಟಿಯನ್ನು ನೀಡಿ ದಿವ್ಯ ದೃಷ್ಟಿಯ ಮೂಲಕ ಈ ಚಿತ್ರವನ್ನು ನಿರ್ಮಾಣ ಮಾಡಿಸಿದ್ದಾರೆ. ಈ ಚಿತ್ರ ಶ್ರೀಮತದ ಆಧಾರದಿಂದ ನಿರ್ಮಾಣ ಆಗಿದೆ. ಇದು ಮನುಷ್ಯರ ಮತದಿಂದ ತಯಾರಾದಂತಹ ಚಿತ್ರ ಅಲ್ಲ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ವಿನಾಶದ ನಂತರ ಯಾವ ವಸ್ತುವಿನ ಹೆಸರು ಚಿಹ್ನೆ ಕೂಡ ಉಳಿಯುವುದಿಲ್ಲ. ಈಗ ಈ ಸೃಷ್ಟಿಯ ಅಂತ್ಯ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿ ಇದೆ. ಆ ಭಕ್ತಿಯ ಯಾವ ಸಾಮಗ್ರಿಯು ಸತ್ಯುಗದಲ್ಲಿ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದೇ ಆಗಿರುತ್ತದೆ. ನೀವು ಅನೇಕ ಬಾರಿ ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಿ. ಪುನಃ ಮಾಯೆ ನಿಮ್ಮನ್ನು ಸೋಲಿಸಿದೆ. ವಿಕಾರಕ್ಕೆ ಮಾಯೆ ಎಂದು ಕರೆಯಲಾಗುತ್ತದೆ. ಧನ ಸಂಪತ್ತಿಗೆ ಮಾಯೆ ಎಂದು ಕರೆಯುವುದಿಲ್ಲ. ಅರ್ಧ ಕಲ್ಪದಿಂದ ನೀವು ರಾವಣನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ರಾವಣ ನಿಮ್ಮ ಬಹಳ ಹಳೆಯ ಶತ್ರು ಆಗಿದ್ದಾನೆ. ಅರ್ಧ ಕಲ್ಪದವರೆಗೂ ರಾವಣನ ರಾಜ್ಯ ನಡೆಯುತ್ತದೆ.
ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿದರೆ ಅರ್ಧ ಅರ್ಧ ಲೆಕ್ಕವನ್ನು ಮಾಡಲು ಸಾಧ್ಯ ಇಲ್ಲ. ಮನುಷ್ಯರ ಮಾತಿಗೂ ಪರಮಾತ್ಮ ತಂದೆಯ ಮಾತಿಗೂ ಎಷ್ಟೊಂದು ಅಂತರ ಇದೆ. ಪರಮಾತ್ಮ ತಂದೆ ಈಗ ಸಂಪೂರ್ಣ ಜ್ಞಾನವನ್ನು ನಮಗೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಸಂಪೂರ್ಣ ಕಲ್ಪದ ಆಯಸ್ಸು 5000 ವರ್ಷ ಆಗಿದೆ. 84 ಲಕ್ಷ ಯೋನಿಗಳಿರುವುದಿಲ್ಲ. 84 ಲಕ್ಷ ಯೋನಿ ಎಂದು ಹೇಳುವುದು ಅಸತ್ಯ ಮಾತಾಗಿದೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿ ದೇವತೆಗಳು ಇಷ್ಟೊಂದು ಲಕ್ಷಾಂತರ ವರ್ಷದವರೆಗೂ ರಾಜ್ಯವನ್ನು ಆಳುತ್ತಿದ್ದರೇನು? ಈಗ ಯಾರ ಬುದ್ಧಿಯೂ ಕೆಲಸವನ್ನು ಮಾಡುತ್ತಿಲ್ಲ. ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ, ನಾವು ಹೇಳಿದಂತಹ ಜ್ಞಾನದ ಮಾತು ತಪ್ಪು ಮಾತಾಗಿದೆ ಎಂದು ನಾವು ಸ್ವಯಂ ಒಪ್ಪಿಕೊಂಡರೆ ನಮ್ಮ ಎಲ್ಲಾ ಶಿಷ್ಯರು ನಮ್ಮನ್ನು ಬಿಟ್ಟು ಹೋಗುತ್ತಾರೆ ಎಂದು ಸನ್ಯಾಸಿಗಳು ವಿಚಾರವನ್ನು ಮಾಡುತ್ತಾರೆ. ಒಂದು ವೇಳೆ ನಾವು ಹೇಳಿದಂತಹ ಮಾತು ತಪ್ಪು ಮಾತು ಎಂದು ನಾವು ಒಪ್ಪಿಕೊಂಡರೆ ಆಗ ಕ್ರಾಂತಿಯಾಗಿ ಬಿಡುತ್ತದೆ ಎಂದು ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಈಗ ಸನ್ಯಾಸಿಗಳು ನಿಮ್ಮ ಮತದಂತೆ ನಡೆದು ತಮ್ಮ ರಾಜ್ಯವನ್ನು ತ್ಯಾಗ ಮಾಡುವುದಿಲ್ಲ. ಅಂತ್ಯದಲ್ಲಿ ಸನ್ಯಾಸಿಗಳು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಸನ್ಯಾಸಿಗಳು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಮತ್ತು ಶ್ರೀಮಂತರೂ ಕೂಡ ಬಂದು ಈ ಜ್ಞಾನವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಶ್ರೀಮಂತರು ಎಂದು ಸಮರ್ಪಿತ ಆಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಹಳ ದೊಡ್ಡ ಚಿನ್ನದ ವ್ಯಾಪಾರಿ ಆಗಿದ್ದಾರೆ. ಪರಮಾತ್ಮ ತಂದೆ ಬಡವರನ್ನೇ ತಮ್ಮ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ವ್ಯಾಪಾರಿ ಆಗಿದ್ದಾರೆ. ಪರಮಾತ್ಮ ತಂದೆ ಬಡ ಮಕ್ಕಳ ಹಣವನ್ನೇ ತೆಗೆದುಕೊಳ್ಳುತ್ತಾರೆ. ಶ್ರೀಮಂತರ ಮೂಲಕ ಪರಮಾತ್ಮ ತಂದೆ ಹಣವನ್ನು ತೆಗೆದುಕೊಂಡರೆ ಶ್ರೀಮಂತರಿಗೆ ಪದುಮದಷ್ಟು ಹಣವನ್ನು ಕೊಡಬೇಕಾಗುತ್ತದೆ. ಶ್ರೀಮಂತರು ಈ ಜ್ಞಾನವನ್ನು ಪಡೆದುಕೊಳ್ಳುವುದು ಬಹಳ ಕಷ್ಟ. ಏಕೆಂದರೆ ಈ ಜ್ಞಾನ ಮಾರ್ಗದಲ್ಲಿ ಎಲ್ಲವನ್ನೂ ಮರೆಯಬೇಕಾಗುತ್ತದೆ. ನನ್ನದು ಎಂದು ಹೇಳಿಕೊಳ್ಳಲು ನಮ್ಮ ಬಳಿ ಏನೂ ಇರಬಾರದು. ಆಗ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ಶ್ರೀಮಂತರು ಎಲ್ಲವನ್ನೂ ಮರೆಯಲು ಸಾಧ್ಯ ಇಲ್ಲ. ಕಲ್ಪದ ಮೊದಲು ಯಾರು ಆಸ್ತಿಯನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರೇ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೋ ಅದೇ ರೀತಿ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ಪ್ರೀತಿಯಿಂದ ಕಾರ್ಯವನ್ನು ಮಾಡಿಸಿಕೊಳ್ಳಬೇಕು. ಕ್ರೋಧವನ್ನು ಮಾಡಬಾರದು. ಯಾರಾದರೂ ಕ್ರೋಧವನ್ನು ಮಾಡಿದರೆ ನೀವು ಶಾಂತವಾಗಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಬುದ್ಧಿಯ ಮೂಲಕ ಈ ಹಳೆಯ ದುಃಖದ ಜಗತ್ತನ್ನು ಮರೆತು ಬೇಹದ್ದಿನ ಸನ್ಯಾಸಿಗಳಾಗಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಅವಿನಾಶಿ ಜ್ಞಾನರತ್ನವನ್ನೇ ಕೊಡಬೇಕು ಮತ್ತು ಅವಿನಾಶಿ ಜ್ಞಾನರತ್ನವನ್ನೇ ಪಡೆದುಕೊಳ್ಳಬೇಕು. ಜ್ಞಾನರತ್ನವನ್ನೇ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ವಿಕಾರ ಅನ್ನುವಂತಹ ವಿಷದಿಂದ ಕೂಡಿದಂತಹ ಸರ್ಪವನ್ನು ಕೊರಳಿನ ಮಾಲೆಯನ್ನಾಗಿ ಮಾಡಿಕೊಳ್ಳುವಂತಹ ಶಂಕರ್ನ ಸಮಾನ ತಪಸ್ವಿ ಮೂರ್ತಿಗಳಾಗಿ. ಈ ಪಂಚವಿಕಾರ ಅನ್ನುವಂಥದ್ದು ಜಗತ್ತಿನ ಜನರ ದೃಷ್ಟಿಯಲ್ಲಿ ವಿಷಪೂರಿತ ಸರ್ಪ ಆಗಿದೆ. ಈ ಸರ್ಪ ಯೋಗಿ ಆತ್ಮರಾದ ನಿಮಗೆ ಕೊರಳಿನ ಮಾಲೆ ಆಗುತ್ತದೆ ಅಥವಾ ಪ್ರಯೋಗಿ ಆತ್ಮರಾದ ನಿಮಗೆ ಈ ಸರ್ಪ ಕೊರಳಿನ ಮಾಲೆಯಾಗಿ ಬಿಡುತ್ತದೆ. ಬ್ರಾಹ್ಮಣ ಆತ್ಮರಾದ ನಿಮ್ಮ ಅಶರೀರಿ ತಪಸ್ವಿ ಶಂಕರ್ನ ಸ್ವರೂಪದ ನೆನಪಾರ್ಥವನ್ನು ಇಲ್ಲಿಯವರೆಗೂ ಪೂಜೆ ಮಾಡುತ್ತಾರೆ ಅಥವಾ ಬ್ರಹ್ಮ ತಂದೆಯ ಅಶರೀರಿ ತಪಸ್ವಿ ಶಂಕರ್ನ ಸ್ವರೂಪವನ್ನು ನೆನಪಾರ್ಥವಾಗಿ ಇಲ್ಲಿಯವರೆಗೂ ಪೂಜೆ ಮಾಡುತ್ತಾರೆ. ಎರಡನೆಯದಾಗಿ ಈ ಸರ್ಪ ಖುಷಿಯಿಂದ ನೃತ್ಯವನ್ನು ಮಾಡುವಂತಹ ಸ್ಟೇಜ್ ಆಗಿಬಿಡುತ್ತದೆ. ಈ ವಿಕಾರ ಅನ್ನುವ ಸರ್ಪವೇ ಖುಷಿಯಿಂದ ನೃತ್ಯವನ್ನು ಮಾಡುವುದಕ್ಕೋಸ್ಕರ ನಿಮಗೆ ಸ್ಟೇಜ್ ಆಗುತ್ತದೆ. ಈ ತಪಸ್ವಿ ಸ್ವರೂಪದ ಸ್ಥಿತಿಯನ್ನೇ ಸ್ಟೇಜ್ನ ರೂಪದಲ್ಲಿ ತೋರಿಸಲಾಗುತ್ತದೆ. ಅಂದ ಮೇಲೆ ಯಾವಾಗ ವಿಕಾರದ ಮೇಲೆ ಈ ರೀತಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರೋ ಆಗ ನಿಮಗೆ ತಪಸ್ವಿ ಮೂರ್ತಿಗಳು ಅಥವಾ ಪ್ರಯೋಗಿ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರ ಸ್ವಭಾವ ಬಹಳಷ್ಟು ಮಧುರ ಆಗಿರುತ್ತದೆಯೋ, ಯಾರು ಶಾಂತ ಚಿತ್ತರಾಗಿರುತ್ತಾರೋ ಅವರ ಮೇಲೆ ಕ್ರೋಧ ಅನ್ನುವ ಭೂತ ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ನಾವೀಗ ಕ್ರೋಧ ಅನ್ನುವ ಭೂತದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಬಹಳಷ್ಟು ಮಧುರ ಸ್ವಭಾವವುಳ್ಳವರಾಗಬೇಕು ಮತ್ತು ಶಾಂತ ಚಿತ್ತರಾಗಿ ಇರಬೇಕು. ಒಳ್ಳೆಯದು. Omshanti.